ಆವರಣದಲ್ಲೇ ಭಗ್ನ ಪ್ರೇಮಿ ಒಂಬತ್ತು ಬಾರಿ ಚಾಕುವಿನಿಂದ ಇರಿದು ಎಸ್ಕೇಪ್ ಆಗಿದ್ದಾನೆ. ಬಂದು ಪ್ರಪೋಸ್ ಮಾಡಿದ್ದಾನೆ, ಆಕೆ ಅದನ್ನ ನಿರಾಕರಿಸಿದ್ದಾಳೆ. ಹೀಗಾಗಿ ಕೊಲೆಯಲ್ಲಿ ಅಂತ್ಯ ಮಾಡ್ಬೇಕು ಅಂತ ನಿರ್ಧರಿಸಿ.
ಒಂದು ಹುಡ್ಗಿ ಒಂದ್ ಹುಡ್ಗನ್ ಜೊತೆ ಇರ್ಲಿಕ್ಕೆ ಇಲ್ಲ ಅಂದಿದ್ ಒಂದೇ ಕಾರಣಕ್ಕೆ ಅವಳನ್ನ ಒಂಬತ್ತು ಬಾರಿಗೆ ಚುಚ್ಚಿ ಕೊಲ್ತಾರೆ ಅಂತಂದ್ರೆ, ಅದು ಕಾಲೇಜ್ ಕ್ಯಾಂಪಸ್ ಅಲ್ಲೇ ಕೊಲ್ತಾರೆ ಅಂದ್ರೆ, ಹುಡುಗಿರು ಕಾಲೇಜಿಗೆ ಕಲಿಯಕ್ ಹೇಗ್ ಬರ್ಬೇಕು, ಕಾನ್ಫಿಡೆನ್ಸ್ ಇಂದ ಇಂಡಿಪೆಂಡೆಂಟ್ ಆಗಿ ಹೇಗೆ ಬದುಕ್.
ಒಂದಷ್ಟು ವರ್ಷಗಳ ಹಿಂದೆ ಈ ತರಹದ ಘಟನೆಗಳನ್ನ ಬಿಹಾರದಲ್ಲೋ ಉತ್ತರ ಪ್ರದೇಶ ರಾಜ್ಯದಲ್ಲೋ ಕೇಳ್ತಾ ಇದ್ವಿ, ನೋಡ್ತಾ ಇದ್ವಿ, ನಾವು ಸುಮ್ಮನಾಗ್ತಾ ಇದ್ವಿ. ಯಾಕಂತ ಹೇಳಿದ್ರೆ ಎಲ್ಲಿಯ ಬಿಹಾರ, ಎಲ್ಲಿಯ ಉತ್ತರ ಪ್ರದೇಶ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನುವ ರೀತಿಯಲ್ಲಿ. ಇದೀಗ ನಮ್ಮ ಮನೆಯ ಅಂಗಳದಲ್ಲಿ ನಡೀತಾ ಇದೆ, ಅರ್ಥಾತ್ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ ಹೆಣ್ಣು ಮಕ್ಕಳ ಸರಣಿ ಹತ್ಯೆ, ನಿರಂತರ ಆಸಿಡ್ ದಾಳಿ, ಅಪಹರಣ, ಅತ್ಯಾಚಾರ, ಲೈಂಗಿಕ ಕಿರುಕುಳ, ಬ್ಲ್ಯಾಕ್ ಮೇಲ್, ಹೀಗೆ ಸಾಲು ಸಾಲು ಅಪರಾಧ. ಅನುಮಾನ ಮೂಡ್ತಾ ಇದೆ, ಎಲ್ಲಿದ್ದೀವಿ ನಾವು, ಯಾವ ದೇಶದಲ್ಲಿದ್ದೀವಿ, ಯಾವ ನೆಲದಲ್ಲಿ ಹೆಣ್ಣು ಮಕ್ಕಳನ್ನ ಪೂಜಿಸಿದರೆ, ಗೌರವಿಸಿದರೆ ದೇವರನ್ನು ಪೂಜಿಸಿದಂತೆ ಗೌರವಿಸಿದಂತೆ ಅಂತ ನಂಬಲಾಗುತ್ತೋ ಅದೇ ನೆಲದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರುವ ಈ ಅನ್ಯಾಯಕ್ಕೆ, ಈ ದೌರ್ಜನ್ಯಕ್ಕೆ ಯಾರು ಹೊಣೆ? ಒಂದಷ್ಟು ದಿನಗಳ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನಲ್ಲಿ ಪ್ರೀತಿ ನಿರಾಕರಿಸಿದಳು ಅನ್ನುವ ಕಾರಣಕ್ಕೆ ಹುಡುಗಿಯೊಬ್ಬಳ ಮೇಲೆ ಆಸಿಡ್ ದಾಳಿ ಆಗುತ್ತೆ. ತಾನೇ ಪ್ರೀತಿಸಿದ ಹುಡುಗಿ ತನ್ನನ್ನು ಮದುವೆ ಆಗುವಂತ ಕೇಳಿಕೊಂಡದಕ್ಕೆ ಆಕೆಯನ್ನ ತುಂಡು ತುಂಡಾಗಿ ಕತ್ತರಿಸಿ ಫ್ರಿಜ್ನಲ್ಲಿಟ್ಟು ಡಿಸ್ಪೋಸ್ ಮಾಡಿದ ಘಟನೆಯಾಗಿ ಹೆಚ್ಚೇನು ಸಮಯ ಆಗಿಲ್ಲ. ಇದೀಗ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ Neha Hiremath ಅನ್ನುವಂಥ ಹುಡುಗಿ ಪ್ರೀತಿ ನಿರಾಕರಿಸಿದಳು ಅನ್ನುವ ಒಂದೇ ಒಂದು ಕಾರಣಕ್ಕೆ ಆಕೆಯನ್ನ ಕಾಲೇಜ್ ಕ್ಯಾಂಪಸ್ನೊಳಗಡೆ ನುಗ್ಗಿ ಆಕೆಯನ್ನ ಎಂಟು ಬಾರಿ ಚೂರಿಯಿಂದ ಇರಿದು ದಾರುಣವಾಗಿ ಹತ್ಯೆ ಮಾಡಲಾಗುತ್ತೆ. ಅರೆ, ಇಂಥ ಘಟನೆಗಳಿಗೆ ಕೊನೆಯೇ ಇಲ್ವಾ? ಒಂದು ಸಾವು, ಹೆತ್ತ ತಂದೆ ತಾಯಿಯ ಕುಟುಂಬದವರ ಮುಗಿಲು ಮುಟ್ಟಿದ ಆಕ್ರಂದನ, ಒಂದಷ್ಟು ಸಂಘಟನೆಗಳ ಹೋರಾಟ, ನ್ಯಾಯಕ್ಕಾಗಿ ಕೂಗು, ರಾಜಕೀಯ ನಾಯಕರ ಭೇಟಿ, ಧರ್ಮಾಧಾರಿತ ಆರೋಪ ಪ್ರತ್ಯಾರೋಪ, ಮಾಧ್ಯಮದಲ್ಲಿ ಚರ್ಚೆ, ರಾಜಕೀಯ ಕೆಸರೆರಚಾಟ, ಸಾಮಾಜಿಕ ಮಾಧ್ಯಮದಲ್ಲಿ ಕೂಗು, ಹ್ಯಾಶ್ ಟ್ಯಾಗ್ ಜಸ್ಟಿಸ್, ಹೀಗೆ ಎರಡು ದಿವಸದ ಹಾರಾಟ ಹೋರಾಟ, ಖೇಲ್ ಖತಮ್, ನಾಟಕ್ ಬಂದ್. ಇದುವೇ ಆರೋಪಿಗಳಿಗೆ ಒಂದು ದೊಡ್ಡ ಅಸ್ತ್ರವಾಗಿದೆ. ನಮ್ಮನ್ನ ಏನೂ ಮಾಡಲ್ಲ, ನಮಗೆ ಯಾವುದೇ ಕಾನೂನು ಏನೂ ಮಾಡಕ್ಕೆ ಸಾಧ್ಯವಿಲ್ಲ, ಈ ಸಮಾಜ ನಮ್ಮನ್ನ ಮರೆತು ಬಿಡುತ್ತೆ ಅನ್ನೋದೇ ಈ ಆರೋಪಿಗಳಿಗೆ ಒಂದು ದೊಡ್ಡ ಅಸ್ತ್ರವಾಗಿದೆ. Prevention is better than cure ಅನ್ನುವ ಮಾತಿದೆ. ಇನ್ನೂ ಎಚ್ಚರವಾಗದಿದ್ದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ನಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ಅವರು ರಕ್ಷಣೆ ಮಾಡ್ತಾರೆ, ಇವರು ರಕ್ಷಣೆ ಮಾಡ್ತಾರೆ ಅನ್ನುವ ಭ್ರಮೆಯಿಂದ ಹೊರಬಂದು ಈ ಸಮಾಜದಲ್ಲಿ ಆಗುವ ಅವರ ಮೇಲಿನ ಅನ್ಯಾಯವನ್ನ ಎದುರಿಸುವ ಶಕ್ತಿಯನ್ನ ನಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ತುಂಬುವ ಅಗತ್ಯ ಬಹಳಷ್ಟಿದೆ.
ಸದಾ ಕಟ್ಟುಪಾಡುಗಳಿಗೆ ಅವರನ್ನ ಮುಡಿಪಾಗಿಟ್ಟು ಅವರ ಮೇಲೆ ಆಗ್ತಾ ಇರುವ ಅನ್ಯಾಯವನ್ನ ನುಂಗಿಕೊಂಡು ಅನುಸರಿಸಿಕೊಂಡು ಹೋಗು ಅನ್ನುವುದನ್ನು ಕಲಿಸುವ ಬದಲು ಅವರಿಗೂ ಒಂದು ಧ್ವನಿ ಇದೆ, ಆ ಧ್ವನಿಗೆ ಒಂದು ಶಕ್ತಿ ಇದೆ ಅನ್ನುವುದನ್ನು ಹೆಣ್ಣು ಮಕ್ಕಳಿಗೆ ಮನದಟ್ಟು ಮಾಡುವ ಕೆಲಸ ತ್ವರಿತಗತಿಯಲ್ಲಿ ನಡೆಯಬೇಕಿದೆ. ಹೆಣ್ಣು ಮಗಳೊಬ್ಬಳು ಹೋಗುವ ದಾರಿಯಲ್ಲಿ, ಕಲಿಯುವ ವಿದ್ಯಾಸಂಸ್ಥೆಯಲ್ಲಿ, ಕೆಲಸ ಮಾಡುವ ಜಾಗದಲ್ಲಿ ತನಗೆ ಯಾರೋ ತೊಂದರೆ ಕೊಡ್ತಾ ಇದ್ದಾನೆ ಅಂತ ಮನೆಯಲ್ಲಿ ತಿಳಿಸಿದರೆ ದಯವಿಟ್ಟು ಅದನ್ನು ನಿರ್ಲಕ್ಷಿಸದೆ ಅದಕ್ಕೆ ಆದಷ್ಟು ಬೇಗ ತಿಲಾಂಜಲಿಯನ್ನು ಇಡುವ ಪ್ರಯತ್ನವನ್ನು ಮಾಡಿ. ಯಾಕಂತೇಳಿದ್ರೆ ಅದನ್ನು ಮುಂದುವರಿಸುತ್ತಾ ಹೋದರೆ ಇಂತಹ ಘಟನೆಗಳು ಮತ್ತೆ ಮರುಕಳಿಸಬಹುದು. ಇನ್ನು ಈ ತರಹದ ಅಮಾನವೀಯ ಕೃತ್ಯ ಆದಾಗ ಅದನ್ನು ಯಾವುದೇ ರೀತಿಯ ಒಂದು ಧರ್ಮಾಧಾರಿತ ಘಟನೆಯಾಗಿ ನೋಡದೆ, ಯಾವುದೇ ಧರ್ಮಕ್ಕೆ ಆರೋಪಿಯನ್ನ ಸೀಮಿತಗೊಳಿಸದೆ, ಅದನ್ನು ರಾಜಕೀಯ ಲಾಭಕ್ಕಾಗಿ ಬಳಸದೆ, ಆರೋಪಿಗೆ ಮರಣದಂಡನೆಯೇ ಎಲ್ಲರ ಒಕ್ಕೊರಲ ಕೂಗಾಗಬೇಕು. ಆಗ ಮಾತ್ರ ಈ ಥರದ ಒಂದು ಘಟನೆಯಿಂದ ಈ ಸಮಾಜ ಹೊರಬರಲು ಸಾಧ್ಯ. ನಾವೇನಾದರೂ ಅದನ್ನು ಧರ್ಮಾಧಾರಿತವಾಗಿ ರಾಜಕೀಯವಾಗಿ ಬಳಸ್ತಾ ಹೋದರೆ ಇಂತಹ ಆರೋಪಿಗಳು, ಇಂತಹ ಪಾಪಿಗಳು ಮತ್ತಷ್ಟು ಈ ಸಮಾಜದಲ್ಲಿ ಹುಡ್ತಾ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಇಂತಹ ರಾಜಕೀಯ ಆಧಾರಿತ ಧರ್ಮಾಧಾರಿತ ಬೆಂಬಲವೇ ಇಂತಹ ಪಾಪಿಗಳಿಗೆ ಇಂತಹ ಕೃತ್ಯಗಳನ್ನು ಮತ್ತೆ ಮತ್ತೆ ಮಾಡುವುದಕ್ಕೆ ಪ್ರೇರಣೆಯನ್ನು ನೀಡಬಹುದು. ಇನ್ನೇನು ಕೆಲವೇ ದಿನದಲ್ಲಿ ಹಸೆಮಣೆಯನ್ನ ಏರಬೇಕಾಗಿದ್ದ ನೇಹ ತನ್ನ ಜೀವನದಲ್ಲಿ ಅದೆಷ್ಟೋ ಕನಸುಗಳನ್ನ ಹೊತ್ತು ಹೆತ್ತ ತಂದೆ ತಾಯಿಯ ನಗುವಿಗೆ ಕಾರಣವಾಗಿದ್ದ ನೇಹ, ಒಂದು ಸುಂದರ ಬದುಕನ್ನು ನೋಡಬೇಕಾಗಿದ್ದ ನೇಹ ಪ್ರೀತಿ ನಿರಾಕರಿಸಿದಳು ಅನ್ನುವ ಕಾರಣಕ್ಕೆ ಇಂದು ದಾರುಣವಾಗಿ ಹತ್ಯೆಯಾಗಿದ್ದಾಳೆ. ಇಂಥ ಒಂದು ಘಟನೆಯಿಂದ ನಮ್ಮ ಹೆಣ್ಮಕ್ಕಳಿಗೆ ಎಷ್ಟು ಜನರಿಗೆ ಬುದ್ಧಿ ಬಂದಿದೆ, ಎಷ್ಟು ಜನ ಪಾಠ ಕಲಿತಿದ್ದೀರಿ ಗೊತ್ತಿಲ್ಲ. ಆದರೂ ನಿಮಗೊಂದು ಕಿವಿಮಾತು ಸಹೋದರಿಯರೇ, ನಿಮ್ಮ ಜೀವನದ ಸ್ನೇಹ, ಗೆಳೆತನ, ಪ್ರೀತಿ, ಪ್ರೇಮ, ಮೋಜು, ಮಸ್ತಿಯನ್ನ ಇಂಥ ಸೈಕೋಗಳ ಜೊತೆ ಶೇರ್ ಮಾಡುವ ಮೊದಲು ಸಾವಿರ ಬಾರಿ ಆಲೋಚಿಸಿ ನಿರ್ಧಾರವನ್ನು ಕೈಗೊಳ್ಳಿ. ಯಾಕಂತ ಹೇಳಿದ್ರೆ ನಿಮ್ಮ ಒಂದು ನಿರ್ಧಾರದಿಂದ ನಿಮ್ಮ ಹೆತ್ತ ತಂದೆ ತಾಯಿಯ, ನಿಮ್ಮ ಕುಟುಂಬದ, ಈ ಸಮಾಜದ ಹಾಗೂ ಈ ದೇಶದ ಸ್ವಾಸ್ಥ್ಯ ಭಂಗಪಡಿಸಿದಂತಿರಲಿ. ಅದೇ ರೀತಿ ಯುವಕರಿಗೊಂದು ಕಿವಿಮಾತು, ಇಂಥ ಕ್ಷುಲ್ಲಕ ಕಾರಣಕ್ಕೆ ಪ್ರೀತಿ ಪ್ರೇಮ ಅನ್ನುವ ಒಂದು ಕಾರಣವನ್ನು ಇಟ್ಕೊಂಡು ಹೆಣ್ಣು ಮಕ್ಕಳನ್ನ ಹತ್ಯೆ ಮಾಡುವ ಯಾವುದೇ ಕೃತ್ಯಕ್ಕೆ ಕೈ ಹಾಕಬೇಡಿ. ಯಾಕಂತ ಹೇಳಿದ್ರೆ ನಿಮ್ಮ ಆ ಕ್ಷಣದ ಕೋಪ, ನಿಮ್ಮ ಕೆಲವೊಂದು ಗಾಂಜಾ ಅಥವಾ ಬೇರೆ ದುಶ್ಚಟದ ನಶೆ ನಿಮ್ಮನ್ನು ಆ ಕೃತ್ಯ ಮಾಡುವುದಕ್ಕೆ ಪ್ರೇರಣೆಯನ್ನು ನೀಡಬಹುದು. ಆದರೆ ಅದರ ನಂತರ ನಿಮ್ಮ ಜೀವನವನ್ನು ನರಕ ಮಾಡುವುದರ ಜೊತೆಗೆ ನಿಮ್ಮ ಹೆತ್ತ ತಂದೆ ತಾಯಿ ಜೀವನ ಪರ್ಯಂತ ತಲೆ ತಗ್ಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ಅನ್ನೋದನ್ನು ಮರಿಬೇಡಿ. ಆಗಬಾರದ್ದು ಆಗಿ ನಡೆಯಬಾರದ್ದು ನಡೆದು ಹೋಗಿದೆ. ವಿದ್ಯಾವಂತ ಯುವ ಸಮುದಾಯವೊಂದು ನಿನ್ನ ಸಾವಿನ ಆಕ್ರಂದನ ಕೇಳಿಯೂ ಕಿವುಡಾಗಿದ್ದಕ್ಕೆ, ನೋಡಿಯೂ ಕುರುಡಾಗಿದ್ದಕ್ಕೆ ಕ್ಷಮೆ ಇರಲಿ ಸಹೋದರಿ ನೇಹ. ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥಿಸ್ತೇನೆ.